ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ ಹಿಟ್ಟಿನ ಹೋಳಿಗೆ.
ಹಿಟ್ಟಿನ
ಇದರಲ್ಲಿ ಅಕ್ಕಿ ಹಿಟ್ಟು ತುಂಬಿರೋದು ಹಿಟ್ಟಿನ ಹೋಳಿಗೆ. ಫಸ್ಟು ಅಕ್ಕಿ ಹಿಟ್ಟು ಒಂದು ಒಂದು ಗ್ಲಾಸ್ ತೊಗೊಂಡು ಒಂದು ಅರ್ಧ ಗ್ಲಾಸಿಗೆ ನೀರು ಕುದಿಯೋಕಿಟ್ಟು, ನೀರು ಕುದ್ದ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಬೇಕು. ಅದು ಆರಿದ ಮೇಲೆ, ಒಂದು ಸ್ವಲ್ಪ ಆರಿದ ಮೇಲೆ, ಸ್ವಲ್ಪ ಬಿಸಿ ಉಗುರು ಬೆಚ್ಚಗಿರುವಾಗಲೇ ಸ್ವಲ್ಪ ನಾದ್ಕೊಂಡು ಈ ಥರ ಉಂಡೆಗಳ ಆಕಾರವಾಗಿ ಮಾಡ್ಕೋಬೇಕು. ಈ ಥರ ಉಂಡೆ ಆಕಾರ ಮಾಡಿಟ್ಕೋಬೇಕು. ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಮೈದಾ ಹಿಟ್ಟನ್ನು ಈ ಹದಕ್ಕೆ ನಾದಿಟ್ಕೋಬೇಕು. ಈ ಹದಕ್ಕೆ ನಾದಿಟ್ಕೊಂಡು ಹೋಳಿಗೆ ಮಾಡಬೇಕು. ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಗ. ಸ್ವಲ್ಪ ಎಣ್ಣೆ ಹಾಕಿ ಹೋಳಿಗೆ ಹಾಕಿ ಈ ಥರ ಬೆನ್ಸ್ಕೋಬೇಕು.
ನಂಗೆ ಆತಂದ್ರೆ ಆತು ನಾನು ಜಲ್ದಿ ಸರ್.
ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ ಅಂತ, ಉಬ್ಬುತ್ತೆ ನೋಡಿ ಇಲ್ಲಿ.
ನೋಡಿ ಇಲ್ಲಿ ತೂತು ಹೊಡೆದೈತ್ರಿ.
ಫಸ್ಟಿಗೆ ಒಂದು ಸ್ವಲ್ಪ ಹಿಟ್ಟನ್ನು ತಗೊಳ್ಳೋಣ. ಹಿಟ್ಟನ್ನು ತಗೊಂಡು ಅಗಲ ಮಾಡ್ಕೋಬೇಕು. ಅಗಲ ಮಾಡಿಕೊಂಡು ಈ ಥರ ಅಗಲ ಮಾಡಿಟ್ಕೊಂಡು ಈ ಅಕ್ಕಿ ಹಿಟ್ಟಿಂದು ಉಂಡೆ ಮಾಡಿಟ್ಕೊಂಡಿರ್ತೀವಲ್ಲ, ಉಂಡೆ ಮಾಡಿಟ್ಕೊಂಡು ಈ ಥರ ಹೋಳ್ಗೆಗೆ ತುಂಬ್ತೀವಲ್ಲ ಆ ಥರ ಫುಲ್ ತುಂಬಬೇಕು. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಈ ಥರ ಪ್ರೆಸ್ ಮಾಡಿ ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಿಸ್ಕೋಬೇಕು.
ಈ ಥರ ಲಟ್ಟಿಸ್ಕೋಬೇಕು.
ಮೇಲೆ ಕವರ್ ಹಾಕಿ ಕೂಡ ನೀವು ಲಟ್ಟಿಸ್ಕೋಬೋದು. ತುಂಬ ಚೆನ್ನಾಗಿ ಅಗಲ ಬರುತ್ತೆ ಹೋಳಿಗೆ. ಇದನ್ನು ಹಿಟ್ಟಿನ ಹೋಳಿಗೆ ಅಂತಲೂ ಹಿಟ್ಟಿನ ಹೋಳಿಗೆ ಅಂತ ಹೇಳ್ತೀನಿ. ನಿಮ್ಮ ಕಡೆ ಏನಂತೀರಿ ಅಂತ ತಿಳಿಸಿ. ಈ ಥರ ಗ್ಯಾಸ್ ಸ್ಟವ್ ಜೋರು ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ನೀವಿಲ್ಲಿ ನೋಡ್ಬೋದು ಪೂರಿ ಥರ ಯಾವ ಥರ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಹೋಳಿಗೆ ಮಾಡಿಕೊಂಡು ಶೀಕರ್ಣಿ ಬದ್ನಿಕಾಯಿ ಪಲ್ಯ ಜೊತೆ ತಿನ್ನಬೇಕು, ಸೂಪರಾಗಿರುತ್ತೆ.